Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಪುಳಿಯೋಗರೆ ಮಾಡಿ ತೋರಿಸ್ತಾ ಇದ್ದೆ. ನಮ್ಗೆ ಪುಳಿಯೋಗರೆ ನಮಗೆ ಲಂಚ್ ಬಾಕ್ಸಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಮಕ್ಕಳ ಶಾಲೆಯಿಂದ ಬರೋ ಸಾಯಂಕಾಲ ತಿನ್ನೋಕೆ ಸಹ ಹೈ ಕ್ಲಾಸ್ ಆಗುತ್ತೆ. ಅನ್ನದ ಅನ್ನಕ್ಕೆ ಮಿಕ್ಸ್ ಮಾಡಿ ಕೊಟ್ಟರೆ ಸರಿ, ಬಲು ಬಲು ಅನ್ನ ಇದ್ದರೆ ಹಾಗೆ ಒಂದು ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಮಸಾಲೆ ಹುರ್ಕೊಂಬ ಎಳ್ಳೆಣ್ಣೆ ಹಾಕಂತ ಇದ್ದೆ. ನೋಡಿ, ಒಂದು ಕಾಲು ಟೀ ಸ್ಪೂನ್, ಒಂದು ಲೋಟ ಅಕ್ಕಿಗೆ ಅಳತೆ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್ ನಾನು. ನೋಡಿ, ಮೆಂತ್ಯ ಹಾಕೊಂಡಿದ್ದೆ. ಒಂದು ಮುಕ್ಕಾಲು ಟೀ ಸ್ಪೂನ್ ಹಾಕಷ್ಟು ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಹಾಕಷ್ಟು ಕಡಲೆಬೇಳೆ, ಕಾಳು ಮೆಣಸು ನಮಗೆ ಖಾರಕ್ಕೆ ತಕ್ಕ, ಮೆಣಸು ಹಾಕಿ ಇದಿಷ್ಟನ್ನು ಫಸ್ಟ್ ಹುರ್ಕೊಂಬ ಫ್ರೆಂಡ್ಸ್. ಬೇವಿನೆಲ್ಲ ಸಾಕೊಂಡು ಬಿಡುವ. ಕೊತ್ತಂಬರಿ ಲಾಸ್ಟಿಗೆ ಹಾಕೊಂಬ. ನಿಧಾನ ಹುರಿಬೇಕಿದು. ಉದ್ದಿನ ಬೇಳೆ ಕಡಲೆಬೇಳೆ ಕರೆಕ್ಟ್ ರೋಸ್ಟ್ ಆಗಬೇಕು ಫ್ರೆಂಡ್ಸ್, ಲಾಯಕ್ ಆತಾವಾಗ ಎಲ್ಲ ರೋಸ್ಟ್ ಹಾಕಬೇಕು. ಒಂದೂವರೆ ಟೀ ಸ್ಪೂನ್ ಹಾಕಷ್ಟು ಕೊತ್ತಂಬರಿ ಹಾಕಂತ ಇದ್ದೆ. ಇದನ್ನು ಚೂರು ಫ್ರೈ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಇದನ್ನೊಂದು ಪ್ಲೇಟಿಗೆ ಹಾಕೊಂಬ. ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ಹಾಕಷ್ಟು ಎಳ್ಳು ಚೂರು ಹುರ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಬ. ಫ್ರೆಂಡ್ಸ್, ಇದನ್ನು ಸೇರ್ಕ ಹಾಕಂತ ಇದ್ದೆ. ಬಾಣಲಿ ಪುನಃ ಬಿಸಿ ಬಾಣಲಿ ಒಲೆ ಮೇಲೆ ಇಟ್ಕೊಂಡಿದೆ. ಒಂಚೂರು ಎಣ್ಣೆ ಇಟ್ಕೊಂಬ, ಪುನಃ ಹಾಕೊಂಬ ಎಣ್ಣೆ. ಸ್ವಲ್ಪ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾ ಫ್ರೆಂಡ್ಸ್. ನೋಡಿ, ನೆಲಕಡಲೆ ಒಂದು ಕಪ್ ನೆಲಕಡಲೆ ಹಾಕೊಂಡಿದೆ. ಒಂಚೂರು ಸಾಸಿವೆ ಹಾಕೊಂಡಿದೆ. ನೋಡಿ ಫ್ರೆಂಡ್ಸ್, ಸಾಸಿವೆ ಹುಟ್ಟುತ್ತಾಯಿತು, ನೆಲಕಡಲೆ ರೋಸ್ಟ್ ಆಯಿತು. ಹೀಗಾಗುವಾಗ ನೋಡಿ, ಒಂದು ಲಿಂಬೆಕಾಯಿ ಅಷ್ಟು ಹುಣಸೆ ಹುಳಿ ಗಿಮ್ಚಿ ರಸ ತೆಗೆದಿಟ್ಕೊಂಡಿದೆ, ಅದನ್ನು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಇಷ್ಟು ಬೆಲ್ಲ ಹಾಕಂತ ಇದ್ದೆ. ಒಂಚೂರು ಬೆಲ್ಲ ಇದಕ್ಕೆ ಬೇಕೇ ಪುಳಿಯೋಗರೆಗೆ, ಸಿಹಿ ಇರುತ್ತಲ್ಲ. ಒಂಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ್, ಇದಕ್ಕೆ ಮೇಯ್ನ್ ಬೇವಿನೆಲೆ ಸರಿ ಹಾಕಬೇಕು ಪುಳಿಯೋಗರೆಗೆ. ಇದನ್ನೊಂದು ಹುಡಿ ಮಾಡ್ಕೊಂಬತ್ತೆ.
ನೋಡಿ ಫ್ರೆಂಡ್ಸ್, ಇದೊಂಚೂರು ಸರಿ ಕುದಿಬೇಕು, ಸ್ವಲ್ಪ ಹುಣಸೆ ಹುಳಿ ಪಾಕ ಬಂದಂಗೆ ಆಗಬೇಕು, ಆವಾಗಲೇ ಲಾಯ್ಕ್ ಆಗುತ್ತೆ. ಇನ್ನೊಂಚೂರು ಒಂಚೂರು ದಪ್ಪ ಪಾಕ ಬಂದಂಗೆ ಆದರೆ ಹೈ ಕ್ಲಾಸ್ ಆಗುತ್ತೆ. ಈಗ ಮಸಾಲೆ ಹಾಕೊಂಬ ಮಾಡಿ ಹುಳಿ ಮಾಡ್ಕೊಂಬಂದನ್ನು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಆಯ್ತಿದ್ದು ಕೆಳಗೆ ಇಟ್ಕೊ ಇಟ್ಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಒಂದು ಲೋಟ ಅನ್ನ ಬಲು ಬಲು ಅನ್ನ ಮಾಡಿ ಇಟ್ಕೊಂಡಿದ್ದೆ. ಇದನ್ನೆಲ್ಲ ಒಂಚೂರು ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ಲಾಯ್ಕ್ ಆಗ್ತದೆ. ಟೇಸ್ಟ್ ಒಂಚೂರು ಕಂಡುಬಿಡುತ್ತೆ ಹೇಗಿತ್ತೇಳಿ. ಹ್ಞೂ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್, ತುಂಬ ರು ತುಂಬ ಅಂದರೆ ತುಂಬ ರುಚಿ ಇತ್ತು. ಹುಳಿ ಹುಳಿ ಸಿಹಿ ಸಿಹಿ ಮೆಣಸಿನ್ಕಾಳು ಖಾರ, ಈ ಶೀ ಶೀತ ಕೆಮ್ಮೆ ಇರುವವರಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಈ ಪುಳಿಯೋಗರೆ ಮಾಡ್ಕೊಂಡು ತಿಂದರೆ, ಮಾಡಿ ಇಟ್ಕೊಂಡ್ಬಿಟ್ರೆ ಒಂದ್ಸಲ. ಅನ್ನ ಸಹ ಬಲು ಬಲು ಅನ್ನ ಇತ್ತಲ್ಲ, ಮಧ್ಯೆ ಮಧ್ಯೆ ನೆಲಕಡಲೆ ಬಾಯಿಗೆ ಸಿಗ್ತಾ ತುಂಬ ರುಚಿ ಇತ್ತು. ಕಣ್ಸ ನೀವು ಸಹ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.